ಸ್ನೇಹಿತರೆ ನೋಡಿ, ಇದು ಮನಾಲಿ ಅಂತನ ಹಿಮಾಚಲ ಪ್ರದೇಶ. ನೀರೆಲ್ಲ ಎಲ್ಲಿಂದ ಬರುತ್ತೆ ಅಂದರೆ ಮೇಲ್ಗಡೆ ಎಲ್ಲ ಹಿಮ ಕರಗಿ ಬರ್ತಾ ಇರೋಂಥ ನೀರು. ಇದರಲ್ಲಿ ಬೋಟಿಂಗು ಬರೋಕ್ಕೆ ಸ್ನೇಹಿತರೆ ನಾನ್ನೂರು ರೂಪಾಯಿ ತಗೊತಾರೆ ಒಬ್ಬರಿಗೆ. ಇದು ಯಾವ ರೀತಿ ಬರ್ತಾರೆ ಅಂದರೆ ಒಂದು ವ್ಯಾನ್ ಇರುತ್ತೆ, ಆ ವ್ಯಾನ್ನಲ್ಲಿ ಬರ್ತಾರೆ. ಮತ್ತೆ ಇಲ್ಲಿಂದ ಹೋಗಿ ಮತ್ತೆ ಅಲ್ಲಿಂದನ ಅವ್ರನ್ನ ಕರ್ಕೊಂಡು ಬರ್ತಾರೆ, ಮತ್ತೆ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಆ ರೀತಿಯಲ್ಲಿ ಇಲ್ಲಿ ಬೋಟಿಂಗ್ ಮಾಡ್ತಾ ಇರೋದು ತುಂಬಾ ಚೆನ್ನಾಗಿದೆ ಸ್ನೇಹಿತರೆ ನೋಡೋದಕ್ಕೆ. ನೋಡಿ, ನೀರು ಎಷ್ಟು ಕೋಲ್ಡ್ ಇದೆ ಅಂದರೆ ಮುಟ್ಟೋಕ್ಕೂ ಸಹ ಆಗೋದಿಲ್ಲ, ಅಷ್ಟೊಂದು ಕೋಲ್ಡ್ ಇದೆ. ಏನಾದರೂ ಮಿಸ್ಸಾಗಿ ಏನಾದ್ರು ಒಡೆ ಬಿದ್ದುಬಿಟ್ರೆ ಸ್ನೇಹಿತರೆ ಕೋಲ್ಡ್ಗೆ ಹುಷಾರಿಲ್ದಂಗೆ ಆಗುತ್ತೆ. ನೋಡಿ, ಭಯನೇ ಇಲ್ಲ ಯಾರಿಗೂ. ಆ ನೀರು ಸಹ ಮುಖನೂ ಸಹ ತೊಳೆಯೋಕ್ಕಾಗೋದಿಲ್ಲ, ಅಷ್ಟೊಂದು ಕೋಲ್ಡ್ ಇರುತ್ತೆ. ಒನ್ ಟೈಮು ಬಂದ ನಾವು ಈ ಥರ ಎಂಜಾಯ್ ಮಾಡಬೇಕು, ಓಕೆ. ಬಟ್ಟು ಆ ನೀರಪ್ಪಿದ್ರೆ, ಯಾಕೆಂದರೆ ಆ ನೀರು ಸಿಕ್ಕಾಪಟ್ಟೆ ಕೋಲ್ಡ್ ಇರುತ್ತೆ, ಆಮೇಲೆ ಏನಾದರೂ ಹುಷಾರಿಲ್ದಂಗೆ ಆಗ್ಬಿಟ್ರೆ ಅಂತ ಅಷ್ಟೇ ನಾನು ಹೇಳ್ತಾ ಇರೋದು. ನೋಡಿದ್ರಲ್ಲ, ಒಬ್ರಿಗೆ ನಾನ್ನೂರು ರೂಪಾಯಿ ತೊಗೊತಾರೆ, ವ್ಯಾನ್ನಲ್ಲಿ ಕರ್ಕೊಂಡು ಹೋಗ್ತಾರೆ, ಮತ್ತೆ ಅವರೇ ಕರ್ಕೊಂಬರ್ತಾರೆ. ಸುಮಾರು ಇಲ್ಲಿಂದ ಒಂದು ಒಂದೂವರೆ ಕಿಲೋಮೀಟ್ರು ಅವರೇ ಕರ್ಕೊಂಬರ್ತಾರೆ. ನೋಡಿ ಯಾವ ರೀತಿ ಬೋಟಿಂಗೆಲ್ಲ, ನೀರು ತುಂಬ ಸ್ಪೀಡ್ ಸ್ಪೀಡಾಗಿ ಬಂದುಬಿಟ್ರೆ ತುಂಬಾ ಸ್ಪೀಡಾಗಿ ಹೋಗುತ್ತೆ ಅದು. ನೀರು ಕಡಿಮೆ ಇದ್ದಾಗ ಆಡೋಕ್ಕೆ ಬರೋದಿಲ್ಲ, ಯಾಕೆ ಹೇಳು, ಅಲ್ಲಿ ಫುಲ್ಲು ಕಲ್ಲುಗಳಿದ್ದಾವೆ, ದಪ್ಪ ದಪ್ಪ ಕಲ್ಲುಗಳು. ನೀರು ಜಾಸ್ತಿ ಇದ್ದಾಗ ಮಾತ್ರ ಇಲ್ಲಿ ಆಡೋಕೆ ಸಾಧ್ಯ. ನಾನು ಎರಡು ವರ್ಷದ ಹಿಂದೆ ನಾನು ಬಂದಾಗ ಈ ಜಾಗಕ್ಕೆ ಒಂದು ಹನಿ ನೀರಿರಲಿಲ್ಲ, ಎಲ್ಲ ಬರೀ ಕಲ್ಲುಗಳೇ ಇದ್ವು. ನೋಡಿ ಇವಾಗ ಎಷ್ಟೊಂದು ನೀರು ಹೋಗ್ತಿದ್ದಾವೆ ಅಂತನ ತುಂಬಾ ಖುಷಿಯಾಗುತ್ತೆ ಈ ಥರ ನೋಡಿ ಹೊರಗಡೆ ಬಂದ ನೋಡೋದಕ್ಕೆ. ನಾವೇನಿದ್ರು ಸೇಫ್ಟಿಗೆಲ್ಲ ಹಾಕೊಂಡಿರ್ಬೇಕು, ಈಜು ಬಂದರೆ ಬರುತ್ತೆ ಅಂತ ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಯಾಕೆಂದರೆ ಸೇಫ್ಟಿಗೆ ಅವ್ರು ಕೊಡೋ ಅಂಥದ್ದೆಲ್ಲ ಹಾಕಬೇಕು. ತುಂಬ ಜನ ವೀಡಿಯೋದಲ್ಲಿ ನೋಡಿದೆ, ಇದರಲ್ಲಿ ನಾನು ತುಂಬ ಜನ ಹಾಕೊಂಡಿರಲಿಲ್ಲ ಹುಡುಗರು. ನೋಡಿ ತುಂಬಾ ಸ್ಪೀಡಾಗಿ ಹೋಗ್ತಾರೆ, ಸ್ಪೀಡಾಗಿ ಏನಾದರೂ ಬಿದ್ದುಬಿಟ್ರೆ ಅಲ್ವಾ, ಅಲ್ಲಿ ದೊಡ್ಡ ದೊಡ್ಡ ಕಲ್ಲುಗಳೆಲ್ಲ ಸಹ ಇರ್ತವೆ ಸ್ನೇಹಿತರೆ. ಏನಾದರೂ ತಲೆಗೆ ಹೊಡೆದ್ಬಿಟ್ರೆ ಹೇಗೆ, ಹೌದಲ್ವಾ? ನಾವು ಹುಷಾರಾಗೆ ನಾವು ಇಂಥವು ಆಡ್ಬೇಕಾದ್ರೆ ನಾವು ನೋಡ್ಕೊಂಡು ಆಡಬೇಕು. ಯಾಕೆಂದರೆ ಐದು ನಿಮಿಷ ಖುಷಿ ಖುಷಿಗೋಸ್ಕರ ನಮ್ಮ ಪ್ರಾಣನೇ ಕಳ್ಕೊಬೇಕಾಗುತ್ತೆ. ಇಂಥವೆಲ್ಲ ಆಡೋದು ಡೇಂಜರ್ ಅಂತ ನಾನು ಹೇಳ್ತೀನಿ ಅಷ್ಟೇ. ಯಾಕೆಂದರೆ ನನ್ನ ವಿಡಿಯೋ ನೋಡೋರು ನಿಮ್ಮಿಷ್ಟ ಸ್ನೇಹಿತರೆ, ಆಡ್ಬೋದು. ಬಟ್ ಅವರೇ ನನ್ನನ್ನು ಫ್ರೀಯಾಗಿ ಕರೆದ್ರೂ ಖಂಡಿತ ನಾನು ಹೋಗೋದಿಲ್ಲ. ಯಾಕೆ ಯಾಕೆ ಹೇಳಿ, ಈ ಥರ ಆಡ್ಬೇಕಾದ್ರೆ ಹೆಚ್ಚು ಕಡಿಮೆ ಆದರೆ ನಮ್ಮ ಪ್ರಾಣಕ್ಕೆ ನಾವೇ ಜವಾಬ್ದಾರ ಜವಾಬ್ದಾರಲ್ವಾ? ಅದಕ್ಕೋಸ್ಕರ ನಾನು ಈ ಥರ ಫ್ರೀಯಾಗಿ ಕರೆದ್ರೂ ಖಂಡಿತ ನಾನು ಹೋಗೋದಿಲ್ಲ. ಯಾವೇ ಆಟ ಆಗಲಿ ಹೇಳು ಸ್ನೇಹಿತರೆ, ನನ್ನ ಮನ್ಸಿಗೆ ಇಷ್ಟ ಆದರೂ ಮಾತ್ರ ನಾನು ಹೋಗೋದು. ಈ ರೀತಿ ಆಟಗಳನ್ನು ಖಂಡಿತ ಆಡೋ ಆಡೋಕ್ಕೆ ಹೋಗೋದಿಲ್ಲ. ನೋಡಿದ್ರಲ್ಲ ಯಾವ ರೀತಿ ಇದೆ ಅಂತನ. ನಮ್ಮ ಬ್ರದರ್ ಆಡೋಣ ಅಂತಂದರು, ಬೇಡ ಸುಮ್ಮನಿರಿ ಸರ್ ಇದು ಡೇಂಜರು ಅಂತ ಅಂದೆ. ಅಲ್ಲಿ ಕೆಳಗಡೆ ದಪ್ಪ ದಪ್ಪ ಕಲ್ಲುಗಳೆಲ್ಲ ಇದ್ದಾವೆ ಸ್ನೇಹಿತರೆ, ಇವಾಗ ನೀರಲ್ಲಿ ಕಾಣಿಸೋದಿಲ್ಲ, ಏನಾದರೂ ಮಿಸ್ಸಾಗಿ ಬಿದ್ದುಬಿಟ್ರೆ ಅಲ್ವಾ. ನೋಡಿ ತಲೆಗೆ ಸಹ ಹೆಲ್ಮೆಟ್ ಸಹ ಹಾಕಬೇಕು ಆ ರೀತಿನಿ, ಆ ರೀತಿಯಲ್ಲಿ ಕೊಡ್ತಾರೆ ಅವರೇನೆ. ತುಂಬಾ ಚೆನ್ನಾಗಿರುತ್ತೆ. ಅರೆ ಆ ರೋಡೆ ಹೋಗೋ ಎಂಜಾಯ್ಮೆಂಟು ಅವ್ರನ್ನೇ ಕೇಳಬೇಕಾಯ್ತು, ಯಾವ ರೀತಿ ನಿಮ್ಮ ಫೀಲಿಂಗ್ ಆಯಿತು ಅಂತನ.
ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ನೀವು ಅಷ್ಟೇ ಖಂಡಿತ ಈ ಥರ ಎಲ್ಲ ಆಟ ಆಡೋಕೆ ಹೋಗಬೇಡಿ. ಯಾಕೆಂದರೆ ನಮಗೆ ಗೊತ್ತಿದ್ದರೆ ಮಾತ್ರ ನಾವು ಅಲ್ಲಿ ಆಟ ಆಡ್ಬೋದು. ಹೊಸ ಜಾಗಕ್ಕೆ ಹೋಗ್ತೀವಿ, ಗೊತ್ತಿರಲ್ಲ, ಈ ಥರ ಎಲ್ಲ ಆಟ ಆಡೋದು ತುಂಬ ಡೇಂಜರ್ ಅಂತಲೇ ಹೇಳ್ತೀನಿ. ಇನ್ನೂ ಜಿಪ್ಪಿಂಗು ಅದು ಬರುತ್ತೆ ಸ್ನೇಹಿತರೆ, ಅದನ್ನು ಬೇಕಾ ನಿಮಗೆ ತೋರಿಸ್ತೀನಿ. ಅದು ಯಾವ ರೀತಿ ಇದೆ, ಅದು ಇನ್ನೂ ಡೇಂಜರ್ ಅದು. ಅದನ್ನು ಸಹ ನೆಕ್ಸ್ಟ್ ವಿಡಿಯೋ ಖಂಡಿತ ಬರುತ್ತೆ ಅದು. ನೋಡಿ, ಇದು ನೋಡೋಕ್ಕೆ ಚಂದ ಅಷ್ಟೇ ಸ್ನೇಹಿತರೆ. ಅವರಂತೂ ದುಡ್ಡಿನ ಆಸೆಗೆ ಯಾರನ್ನ ಬೇಕಾದ್ರೆ ಕರ್ಕೊಂಡು ಹೋಗ್ತಾರೆ, ಬಟ್ ನಮಗೆ ನಮ್ಮ ಪ್ರಾಣದ ಮೇಲೆ ನಮಗೆ ಭಯ ಇರಬೇಕು. ನೀರು ತುಂಬ ಸ್ಪೀಡಾಗಿ ಬಂದುಬಿಟ್ರೆ ಸ್ನೇಹಿತರೆ ತುಂಬಾ ಸ್ಪೀಡಾಗಿ ಹೋಗುತ್ತೆ. ಯಾರಾದರೂ ಕೆಳಗಡೆ ಬಿದ್ದರೆ ಅಲ್ವಾ, ನಾವು ನೋಡ್ಕೊಂಡು ಹುಷಾರಾಗಿ ಆಡಬೇಕು. ನೋಡ್ತಾ ಇದ್ದೀರಾ ನೀರು ಎಷ್ಟು ಸ್ಪೀಡಾಗಿ ಬರ್ತಾ ಇದೆ ಅಂದರೆ ಸಿಕ್ಕಾಪಟ್ಟೆ ಕೋಲ್ಡು ನೀರು. ನೀರು ಮಾತ್ರ ಮುಖ ಸಹ ತೊಳೆಯೋಕ್ಕಾಗೋದಿಲ್ಲ. ಏನಾದರೂ ಬಿದ್ದುಬಿಟ್ರೆ ಸ್ನೇಹಿತರೆ ಖಂಡಿತ ಹುಷಾರಿಲ್ದಂಗೆ ಆಗುತ್ತೆ ಅದ್ರೊಳಗಡೆ, ಅಷ್ಟೊಂದು ನೀರು ಕೋಲ್ಡ್ ಇದೆ. ನೋಡಿ ಯಾವ ರೀತಿ ಆಡ್ತಿದ್ದಾರೆ ಅಂತ. ಬೋಟಿಂಗ್ ಮಾಡೋನು ಏನು ಸುಮ್ಮನೆ ಇಲ್ಲ ಕೂತಿರೋದು ಅಷ್ಟೇ, ಅದು ಪಾಡಿಗೆ ಅದು ಸ್ಪೀಡಾಗಿ ಹೋಗ್ತೈತೆ ಅಷ್ಟೇ ಸ್ನೇಹಿತರೆ. ಅವ್ರ ದುಡ್ಡಿನ ಆಸೆಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ, ನಮಗೇನಾದ್ರು ಹೆಚ್ಚು ಕಡಿಮೆ ಆದರೆ ಅಲ್ವಾ. ಇದಕ್ಕೆಲ್ಲ ಸೇಫ್ಟಿ ಇಲ್ಲ, ಏನಿಲ್ಲ. ಈ ಥರ ಬೋಟ ಯಾವ ರೀತಿ ಅವ್ರು ತಗೊಂಡು ಹೋಗ್ತಾರೆ ಅಂದರೆ ಸ್ನೇಹಿತರೆ, ಹಾಗೆ ವಿಡಿಯೋ ನೋಡ್ತಾ ಇರ್ರಿ. ವ್ಯಾನಲ್ಲಿ ಯಾವ ರೀತಿ ಅದನ್ನ ಇಕ್ಕೊಂಡು ಹೋಗ್ತಾರೆ ಅನ್ನೋದು ಅದನ್ನು ಸಹ ನಾನು ವಿಡಿಯೋ ಮಾಡಿದ್ದೀನಿ. ಸುಮಾರು ಒಂದು ಎರಡು ಕಿಲೋಮೀಟ್ರ್ ಕರ್ಕೊಂಬರ್ತಾರೆ, ಮತ್ತೆ ಅವ್ರನ್ನ ಹಿಂದ್ಗಡೆ ವ್ಯಾನಲ್ಲಿ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ನೋಡಿ ಸ್ನೇಹಿತರೆ, ಈ ಥರ ಇಕ್ಕೊಂಡು ಹೋಗ್ತಾರೆ, ಅಲ್ಲಿ ಇಳಿಸ್ತಾರೆ, ಮತ್ತೆ ಅವ್ರನ್ನ ಅದೇ ಜನನ ಮತ್ತೆ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಯಾಕೆಂದ್ರೆ ಅವ್ರು ಬೈಕೆಲ್ಲ ನಿಲ್ಸಿರ್ತಾರಲ್ಲ, ಬೈಕು ಕಾರಲ್ಲಿ ಎಲ್ಲ ಬಂದಿರ್ತಾರಲ್ಲ, ಅಲ್ಲಿಂದ ಮತ್ತೆ ತಿರ್ಗಿ ಜನ ಕರ್ಕೊಂಬರ್ತಾರೆ. ಈ ರೀತಿಯಲ್ಲಿ ಅವ್ರು ಕರ್ಕೊಂಡು ಹೋಗೋದು ಮತ್ತೆ ಕರ್ಕೊಂಬರೋದು. ಓಕೆ ಸ್ನೇಹಿತರೆ, ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಕೊನೆಯಲ್ಲಿ ಶೇರ್ ಮಾಡಿ. Okay, thank you.